ಈಗ ನಾವೇನು ಮಾಡಿದ್ದೀವಿ, ಆ ಅದರ ಮೂಲಕ ಇಲ್ಲಿವರೆಗೆ ಒಂದು ಮೂವತ್ತೈದು ಜನಕ್ಕೆ ರತ್ನಗಳ ಪ್ರಶಸ್ತಿ ಕೊಟ್ಟಿದ್ದೀವಿ. ಹತ್ತು ಸಾವಿರ ಕ್ಯಾಶು, ಒಂದು ಐದು ಕೆ ಜಿದು ವಿಗ್ರಹ ಪ್ರಶಸ್ತಿ ಕೊಟ್ಟು ಇಂಥದ್ದೊಂದು ಸಮಾರಂಭ ಮಾಡಿ ದೊಡ್ಡದಾಗಿ ಅವರಿಗೆ ಪ್ರೋತ್ಸಾಹ ಕೊಡುವಂಥ ಯೋಜನೆ ಇದು. ಯಾರಿಗೆ? ಸಾಹಿತ್ಯ ರತ್ನ ಒಬ್ಬ ಸಾಹಿತಿಗೆ, ಯುವ ಸಾಹಿತ್ಯ ರತ್ನ ಒಬ್ಬ ಯುವಕರಿಗೆ, ಆಮೇಲೆ ಮುದ್ರಣ ರತ್ನ ಒಬ್ಬ ಮುದ್ರಕರಿಗೆ, ಮತ್ತು ಪುಸ್ತಕ ರತ್ನ ಒಬ್ಬ ಪ್ರಕಾಶಕನಿಗೆ ಅಂತ. ಯಾಕೆಂದರೆ ಇವೆಲ್ಲ ನಗಣ್ಯವಾದಂಥ ವಿಚಾರಗಳು, ಸರ್ಕಾರ ಗಮನಿಸೋದೇ ಇಲ್ಲ ರೀ. ಸಾಹಿತ್ಯ ಒಬ್ಬರು ಕೊಡ್ತಾರೆ ಅಷ್ಟು ಬಿಟ್ಟರೆ ನಿಮ್ಮ ಮುದ್ರಕರಿಗಾಗಲಿ ಪ್ರಕಾಶಕರಿಗಾಗಲಿ ಎಲ್ಲೂ ಗಣನೆಗೆ ತಗೊಳ್ಳಲ್ಲ. ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಡಲ್ವಲ್ರಿ ಯಾರಿಗೆ? ಸಾಹಿತ್ಯ ನಮ್ಮದು, ಪ್ರಕಾಶಕರು ಪ್ರಕಟಿಸೋರು, ಬರೆಯೋರು ಲೇಖಕರು, ಲೇಖಕರು ಮಾತ್ರ ಕೊಡ್ತಾರೆ, ಪ್ರಕಾಶಕರೆಲ್ಲ ಹೋಗಬೇಕು? ಒಂದೇ ಒಂದ ಅಲ್ಲ, ಐದೈದು ಕೊಡ್ತಾರೆ ಸಾಹಿತಿಗಳಿಗೆ, ಒಂದು ಪ್ರಕಾಶಕರಿಗೆ. ಯಾಕೆ ಸರ್ ಗುರುಗಳೇ? ಎಲ್ರಿಗೂ ನಮಸ್ಕಾರ. ಇದು ಜೀವನದಲ್ಲಿ ಒಂದು ಘಟ್ಟ ಅಂತ ಅನ್ಕೋತೀನಿ. ಯಾಕೆಂದರೆ ಎಲ್ಲ ನನ್ನ ಬಂಧು ಬಾಂಧವರನ್ನ, ಗೆಳೆಯರನ್ನ ನೋಡಿ, ಹೊಳೆ ನರಸೀಪುರದಿಂದ ಕೌಂಡಿನ್ಯ ಬಂದಿದ್ದಾರೆ, ಮಂಡ್ಯದಿಂದ ನಮ್ಮ ಜಯಪ್ರಕಾಶ್ ಗೌಡರು ಬಂದಿದ್ದಾರೆ, ಆಮೇಲೆ ವೀರನಾಗಪ್ಪನವರು ಎಲ್ಲ ಸಾಹಿತ್ಯ ಕಾರ್ಯಕ್ರಮದಲ್ಲೂ ಇರ್ತಾರೆ, ಆಮೇಲೆ ನಮ್ಮ ಕಮತಗಿಯವರು ಬಂದಿದ್ದಾರೆ. ಈಗ ಹೆಸರು ಹೇಳ್ತಾವ್ರೆ, ಎಲ್ಲರ ಹೆಸರು ಹೇಳ್ಬೇಕಾಗುತ್ತೆ. ನಮ್ಮ ಇಲಾಖೆಯವರ.